ನಮಸ್ಕಾರ ಆತ್ಮೀಯ ರೈತ ಮಿತ್ರರೇ, ಕೃಷಿ ಸಂಜೀವಿನಿ YouTube ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ರೈತ ಬಾಂಧವರು, ಇವತ್ತ ಬಿಜಾಪುರ ಜಿಲ್ಲೆ ಬಿಜಾಪುರ ತಾಲೂಕು ಕಗ್ಗೋಡು ಗ್ರಾಮದೊಳಗ ನಾವು ಇವತ್ತು ಬಂದಿದ್ವಿ. ಇಲ್ಲಿ ಏನಪ್ಪಾ ಅಂತಂದ್ರೆ ಇದು ಪ್ಲಾಟ್ ನಮ್ಮ ಶ್ರೀಯುತ ಶ್ರೀ ಕೃಷ್ಣ ಕಾನ್ಸರ್ ಸರ್ ಅವ್ರದ್ರಿ ಇದು ಪ್ಲಾಟ್. ಇಲ್ಲಿ ಯಾವ ತರ ನಿಯೋಜನೆ, ಯಾವ ತರ ಮ್ಯಾನೇಜ್ಮೆಂಟ್ ಮಾಡಿದ್ರಪ್ಪ ಅಂತ ಹೇಳಿ ಅವ್ರ ಮುಖಾಂತರನೇ ಕೇಳೋಣ. ಇವತ್ತ ಕೃಷ್ಣ ಸರ್ ಅವ್ರ ಬ್ರದರ್ ಅದಾರ ಇವ್ರು, ಅವ್ರ ಜೊತೆನೆ ಡಿಸ್ಕಷನ್ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ತಮ್ಮ ಹೆಸರು, ತಮ್ದು ಮೊಬೈಲ್ ನಂಬರ್ ಸ್ವಲ್ಪ ಡೀಟೇಲ್ಸ್ ರೈತರಿಗೆ ಕೊಡ್ರಿ.
ಎಲ್ಲ ರೈತರಿಗೆ ನಮಸ್ಕಾರ ರೀ. ನಾ ಕೃಷ್ಣಾ ಸರ್ ಅವರ ಬ್ರದರ್ ಮಾತಾಡೋದು ಜ್ಯೋತಿಬಾ ಅಂತೇಳಿ. ನನ್ನ ನಂಬರ್ ಬಂದ್ಬಿಟ್ಟು 7406249080.
ಸರ್, ಇದನ್ನ ಚಾಟ್ನಿ ಯಾವಾಗ ಮಾಡ್ಕೊಂಡ್ರಿ ಸರ್?
ಈ ಪ್ಲಾಟ್ ಸರ್ ಟೋಟಲ್ ನಮ್ದು ಇರೋದು 6 ಎಕರೆ ರೀ.
6 ಎಕರೆ.
6 ಎಕರೆದಲ್ಲಿ 3 ಎಕರೆ ಥಾಮ್ಸನ್ ಇದೆ ರೀ.
ಹಾ, ಥಾಮ್ಸನ್ ಅದ,
1 ಎಕರೆ ಇದು ಅನುಷ್ಕಾ ವೆರೈಟಿ ಇದೆ, 1 ಎಕರೆ ಮಾನಿಕ್ ಸೂಪರ್ ಸೋನಕ ಇದೆ ರೀ.
ಅನುಷ್. ಹಾ, ಮಾಣಿಕ್ ಚಮನ್ ಅದ ರೀ.
1 ಎಕರೆ ಏನಿದೆ ಮಾನಿಕ್ ಚಮನ್ ಇದೆ. ಈ ಪ್ಲಾಟಿನ ಚಾಟ್ನಿ ಸೆಪ್ಟೆಂಬರ್ 12ನೇ ತಾರೀಕಿಗೆ ಹೊಡೆದಿದ್ರಿ.
ಸೆಪ್ಟೆಂಬರ್ 12.
ಹಾಂ ಸರ್, ಈಗ 120 ದಿನ ರನ್ನಿಂಗ್ ಇದೆ ರೀ ಪ್ಲಾಟ್.
ಹಾ ಹಾ ಹಾ, 120 ದಿನ ಆಯ್ತು ರೀ.
ಹೌದು ಸರ್.
ಹಾ ಹಾ ಹಾ. ಈಗ ನೀವು ಈಗ ಟೋಟಲ್ ನಾವು ಒಂದ್ ಲೆಕ್ಕಾಚಾರ ಆಗ್ಲಿಕ್ಕೆ ಹೋದ್ರ ಕ್ವಾಲಿಟಿ ಅದು ಎಲ್ಲ ಚಲೋ ಬಂದವ್ರಿ.
ಹಾಂ ಸರ್.
ಈಗ ನೀವು ಇದ್ರೊಳಗ್ ತೊಂದ್ರೆ ಏನೇನ್ ಬಂದವ್ರಿ ಅಂದ್ರ ನಿಮಗ ಪೊಂಗಾ ಸ್ಟೇಜ್ ಒಳಗ ಏನ್ರ ಪ್ರಾಬ್ಲಮ್ ಬರ್ತಾ ಏನು?
ಇದು ಅಂದ್ರ ಮೊದಲಿಗೆ ಯಾವ ತರ ಆತಂದ್ರ ಸರ್, ಸೈಕ್ಲೋನ್ ಬೀಸ್ತ್ರಿ. ನಾವು ಚಟ್ನಿ ಟೈಮಿಗೆ ಸೈಕ್ಲೋನ್ ಬೀಸಿತ್ತು.
ಹ್ಮ್ ಹ್ಮ್
ಆ ಟೈಮಲ್ಲಿ ಇದು ಪ್ಲಾಟ್ ಹೊಡೆಯೋ ಟೈಮಲ್ಲಿ ಹೂನೇ ಇಲ್ಲ ಅಂತೇಳಿ ನಾವು ಅನ್ಕೊಂಡಿದ್ವಿ.
ಹ್ಮ್ ಹ್ಮ್ ಅನ್ಕೊಂಡಿದ್ರಿ. ಹಾ
ಹಾ, ಏನ್ ಪ್ಲಾಟ್ ಕೈ ಕೊಡ್ತು ಅನ್ನೋ ಸ್ಟೇಜಾಗಿ ಈ ಪ್ಲಾಟ್ ಇತ್ತ.
ಹಾ ಹಾ,
ಅದು 5-6ನೇ ಎಲ್ಲಿಗೆ ಅವಾಗ ಹೂ ಕಾಣಕ್ ಚಾಲು ಅದು ರೀ.
ಚಾಲೋ ಆಯ್ತು. ಹಾ ಹಾ,
ಆ ಸ್ಟೇಜಲ್ಲಿ ಮತ್ತೆ ಅದು ಹೂ ಕಾಣತನ ಅವಾಗ ಏನ್ ಮಾಡ್ಕೊಂಡ್ರಿ, ಎಲ್ಲ ಕೆಲಸ ತಕೊಂಡೇವ್ರಿ.
ತಕೊಂಡ್ರಿ 20 ಕಡ್ಡಿ.
ಗಿಡಕ್ಕ ಒಟ್ಟ 20 ಕಡ್ಡಿ, 25ರಿಂದ 20, 25 ಮೇಂಟೈನ್ ಮಾಡಿದ್ದೀವಿ.
ಹಾ, ಮೇಂಟೈನ್ ಮಾಡಿದ್ರಿ. ಹಾ,
25 ಕಡ್ಡಿಗೆ ಒಂದೊಂದ್ ಕಡ್ಡಿಗೆ ಎರಡೆರಡು ಗುಣಿನೂ ಬಂದಿದ್ರು ಮತ್ತು ಒಂದೊಂದು ಇದ್ದು.
ಒಂದೊಂದು ಇದು. ಹಾ
ನಾವೇನ್ ಮಾಡ್ದೆ ಅದಕ್ಕ ನಿಮ್ದು ಆ್ಯಪಲ್ಲಿ ಸರ್ ಅವ್ರದ್ದು ಆತು ನಿಮ್ದಾತು ನಾವೆಲ್ಲ ಲೈವ್ ನೋಡ್ತಿರ್ತೇವೆ.
ಹಾ ಹಾ,
ಸರ್ ಅವ್ರ ಮಾಹಿತಿ ಪ್ರಕಾರ ಇದೊಂದ್ ವರ್ಷ ಮಾಡಿ ನೋಡೋಣ ಅಂತ ಹೇಳಿ ಇದನ್ನ ನಾವು ಕಡ್ಡಿ ಒಂದ್ ಗಿಡಕ್ಕೆ 20 ಕಡ್ಡಿ ಮೇಂಟೈನ್ ಮಾಡಿದ್ವಿ.
20 ಕಡ್ಡಿ ಮೇಂಟೈನ್. ಹಾ
ಗೊನೆನು ಯಾವ ಟೈಮ್ ಗೊನಿ ಏನ್ ಇದಾವಲ್ರಿ ಬಂಚಸ್ ಎರಡೆರಡು ಇದ್ದಿದ್ದು ಒಂದೊಂದ್ ಬಂಚಸ್ ಮಾಡ್ಕೊಂಡೇವಿ.
ಹಾ ಹಾ, ಒಂದೊಂದು
ಹಾಗಾಗಿ ಅದೇ ನಾವು ಈ ತರ ಇಟ್ಟಿದ್ದಕ್ಕೆ ಇದು ಕ್ವಾಲಿಟಿ ಬಂದೈತೆ ಅಂತ ನಮ್ಗೆ.
ಹ್ಮ್ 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 ಸರಾಸರಿ ಒಟ್ಟು ಟೋಟಲ್ 20 ಕಡ್ಡಿ, 20 ಬಂಚಸ್.
ಅಂದ್ರ ಕಡ್ಡಿ ನಿಯೋಜನೆ ಮಾಡ್ಕೊಂಡೇವ್ರಿ.
ಹ್ಮ್
ಮತ್ತ ಒಂದೊಂದ್ ಕಡ್ಡಿಗೆ ಒಂದೊಂದೇ ಬಂಚಸ್ ಈ ತರ ಮೇಂಟೈನ್ ಮಾಡಿದಕ್ಕ ನಮ್ಗೆ ಕೆನೋಪಿ ಹೇಳೋದು ನೋಡ್ರಲ್ಲ, ಕೆನೋಪಿ ಯಾವ ತರ ಕೆನೋಪಿದ ಏನು ತೊಂದ್ರೆ ಇಲ್ರಿ.
ಹ್ಮ್ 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 ಅದೇ ಕೆನೋಪಿ ಮ್ಯಾನೇಜ್ಮೆಂಟ್ ಚಲೋ ಆಗೈತ್ರಿ.
ಈ ಕಡೆ ಕೆನೋಪಿ ಈ ಕಡೆ ಇದೆ, ಈ ಕಡೆ ಈ ಕಡೆ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ಮತ್ತೆ ವಾತಾವರಣ ಸುಮಾರಾಗಿದೆ ಅಂತ ಹೇಳಿ ಇದೊಂದ್ ಸ್ವಲ್ಪ ನಾವೇ ಸರಿಸಿದೇವ್ರಿ ಈ ತರ ಬಿಸಿಲು.
ಹಾ ಹಾ ಹಾ, ಇದು ಒಂದ್ ಲೆಕ್ಕ ನೋಡಿದ್ರಿ ಇದು ಸ್ವಲ್ಪ ಥಿನ್ನಿಂಗು ಏನ್ ಮಾಡ್ಕೊಂಡಿದ್ರೇನ್ರಿ? ಇದು ಥಿನ್ನಿಂಗ್ ಮಾಡ್ಕೊಂಡಿರಿ.
ಹಾಂ ಸರ್, ಥಿನ್ನಿಂಗ್ ಮಾಡಿಸಿದ್ವಿ ಸರ್. ಆವಾಗ ಇದು ಸೈಕ್ಲೋನ್ ಇದರಲ್ಲಿ ಅಂದಲ್ಲ ಸರ್, ಪೊಂಗ ಸ್ಟೇಜಿಗೆ ಪೊಂಗನ್ಯಾಗ ಅದನ್ನೆಲ್ಲ ಮೇಂಟೈನ್ ಮಾಡಿದ್ವಿ.
ಹ್ಮ್ ಹ್ಮ್
ಮತ್ತೆ ಇದು ಸೆಟ್ಟಿಂಗ್ ಟೈಮಲ್ಲಿ ರೀ, ಹಾಂ ಫ್ಲವರಿಂಗ್ ಸ್ಟೇಜ್, ಹಾಂ ಫ್ಲವರಿಂಗ್ ಸ್ಟೇಜಲ್ಲಿ ಏನಾಯ್ತು ಸರ್, ಇಬ್ಬನಿ ಇದ್ದಂತ ಇದು ಗಳ್ ಆಗಕ್ಕೆ ಸ್ಟಾರ್ಟ್ ಆಗಿದೆ.
ಫ್ಲವರಿಂಗ್ ಟೈಮಲ್ಲಿ. ಹಾ ಹಾ ಗಳ ಸ್ಟಾರ್ಟ್ ಆಯ್ತು.
ಗಳ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ ನಾವು ಮತ್ತೆ ನಿಮ್ಗೆ ರೆಕಮೆಂಡ್ ಕೇಳ್ಕೊಂಡು ಸರ್ ಅವ್ರ ಜೊತೆ ಮಾತಾಡಿ ಮತ್ತೆ ತಪ್ಪಲ ಎಲ್ಲ ತಕೋ ಅಂತ ಹೇಳಿದ್ರಿ.
ಹಾ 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 ಹಾ
ಎಲ್ಲ ಮತ್ತೆ ತೆಳಗಿಂದ ಎಲ್ಲ ತಪ್ಪಲ ಅದು ತೊಗೊಂಡು ಸರಿಯಾಗಿ ಮೇಂಟೈನ್ ಮಾಡಿದ್ವಿ ರೀ.
ಹ್ಮ್ ಹ್ಮ್
ಮತ್ತೆ ರಿಕವರಿ ಥಿನ್ನಿಂಗ್ ಮಾಡ್ಕೊಂಡ್ವಿ.
ಥಿನ್ನಿಂಗು ಮಾಡ್ಕೊಂಡ್ರಿ. ಹಾ ಹಾ ಹಾ
ಅಲ್ಲೇ ಆಲ್ಮೋಸ್ಟ್ ಥಿನ್ನಿಂಗ್ ಆಗಿತ್ತು ರೀ.
ಹಾ
ಆದ್ರೆ ಎಲ್ಲೋ ಒಂದೊಂದು ಬಂಚಸ್ನಾಗ ಕಾಳು ಜಾಸ್ತಿ ಇದ್ದ ಅದನ್ನು ಥಿನ್ನಿಂಗ್ ಮಾಡಿಸಿದೆ.
ಒನ್ ಟೈಮ್ ಥಿನ್ನಿಂಗ್ ಮಾಡ್ಕೊಂಡ್ರಿ.
ಒನ್ ಟೈಮ್ ಥಿನ್ನಿಂಗ್ ಆಗಿದೆ ಸರ್.
ಹಾ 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 ಈಗ ಇಷ್ಟೆಲ್ಲ ಪಾಯಿಂಟ್ ಅದು ಚಲೋ ಬಂದೈತ್ರಿ.
ಹಾಂ ಸರ್.
ಪಾಯಿಂಟ್ ಅದು ಚಲೋ. ಏನ್ SS Seema machine ಏನ್ರ ಹಾಕಿದ್ರಿ ಇದಕ್ಕ?
ಇಲ್ರಿ ಸರ್, ಇದು ಏನು ಸೆಟ್ಟಿಂಗ್ಸ್ ಬೇರೆ ಒಂದು 4 ಮಾಡಿದೇವೆ ರೀ.
ಹ್ಮ್ ಹ್ಮ್
ಅದ್ರ ಮೇಲೆ ಒಂದು 4 ಟೋಟಲ್ ಒಂದು 8 GA ಮಾಡಿದೇವೆ.
ಹಾ ಹಾ
ಆದ್ರೆ ಚಿಮಾ SS ಏನೂ ಹಾಕಿಲ್ಲ. ನಮ್ಮ ಮಿತ್ರ ಬುಲಿಯವರು ಅದ್ರ ಹಾಂ ಅದ್ರಲ್ಲಿ ಹಾಂ ಅದೇ ಮಾಡಿದ್ರಿ ಸರ್.
ಮಿತ್ರ ಬೊಲೋರದಂತ್ರ ಮಾಡ್ಕೊಂಡಿರಿ. ಹಾ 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 ಟೋಟಲಿ ಈಗ ಅಂದ್ರ ಇಷ್ಟೆಲ್ಲ ನಾವು ಓವರ್ ಆಲ್ ಪ್ಲಾಟ್ ನೋಡಿದ್ರ ಬಹಳ ಉತ್ಕೃಷ್ಟವಾದಂತದ್ದು ಪಾಯಿಂಟು ಬಂದೈತಿ, ಟೇಸ್ಟೆಡ್ ಹಂಗೆ ಐತಿ, ಇದನ್ನು ಐತಿ.
ಹಾಂ ಅದೇ ಅದೇ
ಮತ್ತ ಇದನ್ನ ಯಾರ ಹೊರಗೆ ಎಕ್ಸ್ಪೋರ್ಟ್ ದವ್ರಿಗೆ ಏನಾದ್ರು ತೋರ್ಸಿದ್ರಿ ಅಂತ ಏನೇ ಇಲ್ರಿ?
ಏನ ಇಲ್ರಿ ಸರ್, ಅದೇ ಸೈಕ್ಲೋನ್ನಿಂದ ಏನೋ ಕ್ಲೈಮೇಟ್ ತಂಪಿದೆ, ಹಂಗೆ ಕಲರ್ ಏನೋ ಇದಿಲ್ರಿ.
ಹಾ ಕಲರ್ ಸ್ವಲ್ಪ ಒಳ್ಳಾತರಿ. ಹಾ
ಅದನ್ನ ಈ ಕೆನೋಪಿ ಈ ತರ ಸರಿಸ್ಬಿಟ್ಟು ಈಗ ಒಂದ್ ಸ್ವಲ್ಪ ಕಲರ್ ಕಾಣ್ತಾ ಇದೆ ಸರ್.
ಹಾ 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 ತೋರಿಸ್ರಿ ತೋರಿಸ್ರಿ.
ಶುಗರ್ ಅದೇ ಎಲ್ಲ ಇದೆ, ಕಲರ್ ಅಟ್ಟೆ ಹಸಿರು ಐತ್ರಿ ಸರ್. ಈಗ ನೀವು ಇಲ್ಲಿ ನೋಡ್ಬೋದು,
ಹಾ
ಈಗ ಇಲ್ಲಿ ನೋಡ್ಬೋದು ಸರ್.
ಹ್ಮ್ ಹ್ಮ್ ತೋರಿಸ್ರಿ ರೈತರಿಗೆ ತೋರಿಸ್ರಿ.
ಈ ತರ ಜಾಡ್ಸಿದ್ರೆ ಒಂದು ಕಾಳು ಬೀಳಲ್ಲ.
ಹ್ಮ್ ಹ್ಮ್
ಮತ್ ಈ ತರ ಇದು ಮಾಡಿದ್ರು ಒಟ್ಟೆ ಏನೂ ಆಗಲ್ಲ ಸರ್. ಪಾಯಿಂಟು ಹಂಗೆ ಇದೆ, ಕ್ವಾಲಿಟಿನೂ ಅದೇ ತರ ಬಂದಿದೆ.
ಹ್ಮ್ ಕ್ವಾಲಿಟಿ. ಹಾ ಹಾ ಇಲ್ಲ, ಟೋಟಲಿ ಗೊನೆ ನೋಡಿದ್ರೆ ಜರ್ಲ್ ಅದ ರೀ ಹಂಗೇನ್.
ಹಾ ಫುಲ್ ಜಲ್ ರೀ ಅದೇ ಸರ್.
ಹಾ, ಯಾಕಂದ್ರೆ ಟೈಟ್ ಇಲ್ಲ, ರಾಟಿಂಗ್ ಅನ್ನುವಂಥದ್ದಿಲ್ಲ, ಏನಿಲ್ಲ.
ಏನಿಲ್ಲ ಸರ್.
ಹಾ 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 ಈಗ ಇಷ್ಟೆಲ್ಲ ಚಲೋ ಒಂದ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಡಿರಿ, ಎಲ್ಲಾ ಮಾಡ್ಕೊಂಡಿರಿ. ಈ ತರಾನೇ ನಾವು ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು ಇದರ ಬಗ್ಗೆ?
ಬೇರೆ ರೈತರಿಗಂದ್ರೆ ನೋಡ್ರಿ ಸರ, ಗೊನೆ ಜಾಸ್ತಿ ಇಟ್ರೆ ಮಮಿಫಿಕೇಶನ್ ಆಗ್ತದ್ರಿ.
ಹ್ಮ್ ಆಗ್ತೈತೆ.
ನಮ್ಮ ಪ್ಲಾಟಲ್ಲಿ ನನ್ನ ನಂಬರ್ ಇದೆಲ್ಲ, ಯಾರ್ಯಾರ ಕಾಲ್ ಮಾಡಿ ನೀವು ಕಳ್ಸ್ರಿ ನಮ್ಮ ಪ್ಲಾಟಿಗೆ ರೈತರಿಗೆ.
ಹ್ಮ್ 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 ಹೌದು.
ಈಗ ಇಲ್ಲೇ ನೀವು ನೋಡ್ಬೋದು, ಇದು ಈಗ ಎಲ್ಲರಿಗೆ ಕೆನೋಪಿ ಮೇಲ್ಗಡೆ ಇದ್ರೂ ನೀರ್ಗಾಳ ಆತಾವ್ರಿ.
ಹಾ ಹಾ ಹೌದು.
ನಾವು ಮ್ಯಾನೇಜ್ಮೆಂಟ್ ನಿಮ್ಮ ಆ್ಯಪ್ ಥ್ರೂ ಏನ್ ಮಾಡಿದೇವ್ರಿ.
ಹಾ ಹಾ
ನಾವ್ ಎಷ್ಟು ಈಗ ಈ ಇದಕ್ಕೆ ಒಂದ್ರ ಎಲೆ ಇದೇನ್ರಿ ಸರ್, ಇದನ್ನ ಯಾರಾದ್ರೂ ಬಂದ್ ಇದನ್ನ ಮುಟ್ ನೋಡಿದ್ರೆ ಅದು ಮಮ್ಮಿ ಕಾಣಂಗಿಲ್ಲ, ಫುಲ್ ಕ್ವಾಲಿಟಿನೇ ಇದೆ ಮಾಲ್.
ಈ ಒಂದು ಇಲ್ಲ, ಮಮ್ಮಿ ಕಾಣಂಗಿಲ್ಲ, ಕ್ವಾಲಿಟಿ ಐತಿ. ಹಾ
ಈ ತರ ನಿಮ್ ಪ್ಲಾಟ್ ಅಲ್ಲಿ ಫುಲ್ ಇದೇ ತರ ಸಿಗ್ತದೆ ಜಾಸ್ತಿ ಆಗಿ.
ಹೌದೌದು.
ಎಷ್ಟಿದ್ರು ಅಟ್ಟೆ ಮಮ್ಮಿಫಿಕೇಶನ್ ಆಗಿಲ್ರಿ.
ಅಂದ್ರೆ ಗಿಡದ ಸ್ಟೋರೇಜ್ ಜಾಸ್ತಿ ಐತಿ.
ಸ್ಟೋರೇಜ್ ಚೆನ್ನಾಗಿದೆ ರೀ.
ಹ್ಮ್
ಗಿಡ ಸ್ಟೋರೇಜ್ ಮಾತ್ರ ಇವನ್ ಇದೆ ಸರ್.
ಅದೇ, ಅಂದ್ರೆ ಗಿಡ ಸ್ಟೋರೇಜ್ ಜಾಸ್ತಿ ಐತಪ್ಪ ಅಂತಂದ್ರೆ ಅದು
ಸ್ಟೋರೇಜ್ ಆತು, ಮತ್ತು ನಾವು ಕಡ್ಡಿ ಮ್ಯಾನೇಜ್ಮೆಂಟ್ ಚೆನ್ನಾಗಿ ಮಾಡಿದೇವ್ರಿ, ಕೆನೋಪಿ ಮ್ಯಾನೇಜ್ಮೆಂಟ್ ಚೆನ್ನಾಗಾಗಿದೆ.
ಮ್ಯಾನೇಜ್ಮೆಂಟ್. ಹ್ಮ್ ಹ್ಮ್ ಇಲ್ಲ.
ಹಂಗಾಗಿ
ಹ್ಮ್ ಹ್ಮ್ ಈಗ ರೈತರಿಗೆ, ಬೇರೆ ರೈತರಿಗೆ ನಮ್ಮ ಆ್ಯಪ್ ಅಂದ್ರೆ ಈಗೆಲ್ಲ ತಾವೆಲ್ಲ ಲೈವ್ ಅಲ್ಲಿ ಎಲ್ಲ ನೋಡ್ತೀರಿ, ಲೈವ್ ಸೆಷನ್ ಲೈವ್ ವೆಬಿನಾರ್ ನಲ್ಲಿ ಹೋಗ್ತೀರಿ, ಕೇಳ್ತೀರಿ, ಎಲ್ಲಾ ಮಾಡ್ತೀರಿ.
ಕೇಳ್ತಾರೆ. ಹೌದು,
ಏನ್ ಅನ್ಸತ್ತ ರೈತರಿಗೆ ಬ್ಯಾರೆದವ್ರು ಯೂಸ್ ಮಾಡ್ಕೋಬಹುದು ಹೆಂಗಂತೀರಿ ಅಪ್ಲಿಕೇಶನ್ ಬದಲ್?
ಮಾಡ್ಬೋದು ಸರ್. ನಾವೀಗ ಹೇಳೋದೇನೈತ್ರಿ, ನೀವು ಯಾರೇ ಅಲ್ಲೇ ಇದನ್ನೊಮ್ಮೆ ಬಂದು ನೋಡಿದ ನಂತರ ನೀವು ಆ್ಯಪನ್ನು ಹಾಕೊಳ್ಳೇಬೇಕ್ರಿ ಅವ್ರು.
ಹ್ಮ್ ಹಾ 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 ಆ ತರ.
ಯಾಕಂದ್ರೆ ಆ ಥರ ಕ್ವಾಲಿಟಿನೇ ಬಂದೈತಿ.
ಹಾ ಹಾ
ನೀವು ಸರ್ ಅವರು ಯಾವಾಗ ಅಲ್ಲಿ ಲೆವೆಲ್ ಹೇಳ್ತಾರೆ, ಎಲ್ಲ ರೈತರಿಗೆ ಹೇಳಿ ಹೇಳ್ತಾರೆ, ಕಡ್ಡಿ ಮ್ಯಾನೇಜ್ಮೆಂಟ್ ಕರೆಕ್ಟಾಗಿ ಮಾಡ್ಕೋರಿ, ಕಡ್ಡಿ ಮತ್ತು ಗೊನೆ ಎಟ್ಟೆ ಬಿಡ್ಬೇಕು ಗಿಡಕ್ಕೆ ಅಷ್ಟೇ ಬಿಡ್ಬೇಕ್ರಿ, ಜಾಸ್ತಿ ಬಿಟ್ರೆ ಮಲ್ಟಿಪ್ಲಿಕೇಶನ್ ಕಡುದ್ರಿ ಸರ್.
ಹ್ಮ್ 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 ಅಷ್ಟೇ ಅಷ್ಟೇ ಬಿಡು. ಹೌದೌದು
ಈಗ ಜಾಸ್ತಿ ಬಿಡೋದಲ್ರಿ, ಇಲ್ಲೇ ನಿಮ್ಗೆ ಎಕ್ಸಾಂಪಲ್ಗೆ ಇಲ್ಲೇ ಅದ.
ಹೌದೌದು ಪಾಯಿಂಟ್.
ನೀವು ಬೇಕಾದ್ರೆ ಇಲ್ಲಿ ಎಲ್ಲಿ ಬೇಕು ನಿಮ್ಗೆ ಎಲ್ಲ ಕಡೆ ತೋರಿಸ್ತೀರಿ ಪ್ಲಾಟಲ್ಲಿ.
ಹ್ಮ್ ಹ್ಮ್
ಈ ತರ ಒಂದು ಕೆನೋಪಿ ಇಲ್ಲ ಅಂದ್ರೆ ಇದು ನಮ್ಮ ಮಮ್ಮಿಫಿಕೇಶನ್ ಎಲ್ಲ ಐತಿ.
ನೋಟಿಫಿಕೇಶನ್.
ಆ ತರ ಕ್ವಾಲಿಟಿನೂ ಇದೆ, ಪಾಯಿಂಟು ಚೆನ್ನಾಗಿ ಬಂದಿದೆ.
ಹ್ಮ್ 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 ಇದು
ಇದು ನಮ್ಗೆ ನಿಮ್ ಆ್ಯಪ್ ಥ್ರೂ ಅಲ್ಲೇ ಇದು ಏನ್ ಮಾಡಿದೇವಲ್ರಿ, ಇದನ್ನ ನಾವು ಲೈಫ್ ಟೈಮ್ ಇಟ್ಕೊಂಡ್ಬಿಡೋರಿ ಸರ್.
ಹಾ ಹಾ
ಈಗ ಯಾಕಂದ್ರೆ ನಮ್ಗೆ ಗಿಡಕ್ಕೆ 20 ಗೊನಿ ಬಿಡ್ಲಿ ಕ್ವಾಲಿಟಿ ಗೊನಿ ಈ ತರ ಪಾಯಿಂಟ್ ಎಂದೂ ಆಗಿದಿಲ್ಲ.
ಹಾ ಹ್ಮ್ ಹ್ಮ್
ಇದನ್ನ ಈ ಸಾರಿ ಮಾಡಿದೇವ್ರಿ, ಪ್ರಯತ್ನ ಪಟ್ಟ ಚೆನ್ನಾಗಾಗಿದ್ರಿ ಸರ್.
ಹ್ಮ್ ಹ್ಮ್ ಈಗ ಇಷ್ಟೆಲ್ಲ ನಾವು ಮ್ಯಾನೇಜ್ಮೆಂಟ್ ಮಾಡ್ಕೊಂಡಿದ್ವಿ ಅಲ್ರಿ. ಮ್ಯಾನೇಜ್ಮೆಂಟ್ ದೊಳಗೆ ನಾವು ಎಲ್ಲಾದ್ರೂ ಅಂದ್ರೆ ಕ್ವಾಲಿಟಿ ಅದು ಎಲ್ಲ ಚಲೋ ಬಂದೈತಿ ನಿಮ್ದು.
ಕ್ವಾಲಿಟಿ ಒಂದು ಸರ್.
ಹಾ, ಕ್ವಾಲಿಟಿ ಇವನ್ ಎಲ್ಲ ಎಲ್ಲ ಚಲೋ ಅದ.
ಹಾಂ ಹಾಂ
ಇಷ್ಟು ಜ್ಯೋತಿಬಾ ಸರ್ ಅವ್ರ ಮಾತುಗಳ್ರಿ. ಈಗ ಏನಪ್ಪಾ ಅಂತಂದ್ರೆ ಒಂದು ಒಳ್ಳೆ ಉತ್ಕೃಷ್ಟವಾದಂತಹದ್ದು ಒಂದ್ ಇದು ಒಂದು ಚಲೋ ಬೆಳೆದಾರ ಅವರು. ಸರ್, ಇನ್ನೊಂದು ಪಾಯಿಂಟ್ ಕೇಳ್ಬೇಕಾಗಿತ್ತು ನಾನ್ ನಿಮಗ.
ಹ್ಞೂ
ಖರ್ಚಿನಲ್ಲಿ ಏನ್ ಅನಸ್ತ ಸರ್ ನಿಮಗ ಹೋದ ವರ್ಷದಕ್ಕ ಈ ವರ್ಷಕ್ಕ?
ಖರ್ಚು ತುಂಬ ಕಡಿಮೆ ರೀ ಸರ್.
ಕಡಿಮೆ ರೀ.
ನಿಮ್ದು ಏನು ಶೆಡ್ಯೂಲ್ ಇದೆ ಅದು ಎಲ್ಲ ಲೆಕ್ಕ ನೋಡಿದ್ರೆ ಖರ್ಚು ಕಮ್ಮಿ ರೀ.
ಹಾ ಹಾ ಕಮ್ಮಿ ರೀ. ಹಾ
ಖರ್ಚು ನಾವು ಆ ಥರ ಏನು ಮಾಡಿಲ್ಲ ಇದನ್ನ. ಯಾಕಂದ್ರೆ ಇದನ್ನ ಔಷಧಿ ಎಲ್ಲ ಓಪನ್ ಆಗೇ ಇದೆ ಅಲ್ರಿ, ಏನು ರೋಗ ಕಾಡಿಲ್ಲ, ಏನು ಕಾಡಿಲ್ಲ ನಮ್ಗೆ.
ಹ್ಮ್ ಹ್ಮ್ ಏನಿಲ್ಲ. ಹೌದೌದು.
ಏನು ಸೈಕ್ಲೋನಲ್ಲಿ ಒಂದು ಸ್ವಲ್ಪ ಗರ್ಲ್ ಪ್ರಾಬ್ಲಮ್ ಬತ್ತು, ಅವಾಗ ಮಳೆ ಆತಲ್ರಿ, ಆ ಟೈಮಲ್ಲಿ ಏನು ಕಾಡಿದೆ ಅಷ್ಟೇ ರೀ.
ಹಾ ಹಾ ಹಾ
ಅದೊಂದು ಪ್ರಾಬ್ಲಮ್ ಬಿಟ್ರೆ ನಮ್ಗೆ ಯಾವುದು ಏನು ಒಂದು ಕೀಡಿದಾಲೆ ಒಂದು ತ್ರಿಪ್ಸಿಂದಾಲೆ ಯಾವುದು ಹಾಳಿ ಇಲ್ಲ.
ಹ್ಮ್ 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 ಹ್ಮ್
ಬೇಕಾದಂಗೆ ನಮ್ಮ ಪ್ಲಾಟ್ ನೋಡ್ಕೋರಿ, ಎಲ್ಲೂ ಏನೂ ಪ್ರಾಬ್ಲಮ್ ಕಾಡಿಲ್ರಿ ಸರ್. ಆ ಥರ ಔಷಧಿ ಇದು ಎಲ್ಲ ಕಮ್ಮಿನೇ ಆಗಿದೆ ರೀ, ಹಂಗೇನಿಲ್ಲ.
ಇದಿಷ್ಟು ನಮ್ಮ ಇದಿಷ್ಟು ನಮ್ಮ ಜ್ಯೋತಿಬಾ ಸರ್ ಅವ್ರ ಮಾತುಗಳು. ಇಲ್ಲಿಂದ ಮ್ಯಾನೇಜ್ಮೆಂಟ್ ಯಾವ ತರ ಮಾಡಿದ್ರು ಪ್ರತಿಯೊಂದು ಕೇಳಿದ್ರಿ. ಇನ್ನೂ ರೈತರಿಗೆ ಯಾರಿಗಾದ್ರೂ ಇಲ್ಲಿ ಬಂದು ವಿಸಿಟ್ ಮಾಡೋದಿತ್ತು ಇಲ್ಲ ನೋಡೋದಿತ್ತಪ್ಪ ಅಂತಂದ್ರ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಕೊಟ್ಟಿರ್ತೀವಿ. ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಈ ಪ್ಲಾಟ್ ವಿಸಿಟ್ ಮಾಡಿ ಯಾವ ತರ ಬೆಳೆದಾರ, ಯಾವ ತರ ಮ್ಯಾನೇಜ್ಮೆಂಟ್ ಮಾಡ್ಯಾರ ನೀವು ಬಂದು ವೀಕ್ಷಣೆ ಮಾಡಿ ನೋಡ್ಬೋದು. ಇಷ್ಟ ಹೇಳಿ ಇವತ್ತು ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ನಮಸ್ಕಾರ ಎಲ್ಲ ರೈತರು, ನಮಸ್ಕಾರ.